ಸ್ನೇಹಿತರೆ, ಇಂದು ಡಿಸೆಂಬರ್ 1ನೇ ತಾರೀಕು 2024 ಭಾನುವಾರ ಕಾರ್ತಿಕ ಅಮಾವಾಸ್ಯೆ ಕೂಡ ಇದೆ. ಈ ದಿನ ಅತ್ಯಂತ ಅದ್ಭುತವಾದಂತಹ ದಿನ ಅಂತಲೇ ನಮಗೆ ಶಾಸ್ತ್ರಗಳ ಪ್ರಕಾರವಾಗಿ ತಿಳಿಸಲಾಗಿದೆ. ಯಾಕೆ ಅಂತಂದರೆ ಭಾನುವಾರ ಮತ್ತು ಅಮಾವಾಸ್ಯೆ ಎರಡೂ ಕೂಡ ಒಟ್ಟಿಗೆ ಕೂಡಿ ಬಂತು ಅಂದರೆ ತುಂಬ ವಿಶೇಷವಾದ ಶಕ್ತಿಯುತವಾದಂತಹ ದಿನ ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಗಣನೆಗೆ ತೆಗೆದುಕೊಳ್ತಾರೆ. ಯಾಕೆ ಅಂತಂದರೆ ಈ ಒಂದು ಎರಡೂ ಕಾಂಬಿನೇಷನಲ್ಲಿ ಒಂದು ಅದ್ಭುತವಾದಂತಹ ತಂತ್ರಗಳನ್ನು ಮಾಡಿಕೊಳ್ಬಹುದು, ಮಂತ್ರಗಳನ್ನು ಸಿದ್ಧಿಸ್ಕೊಳ್ಬಹುದು ಅನ್ನೋದು ಪಂಡಿತರ ಒಂದು ವಾದವಾಗಿರುತ್ತೆ ಸ್ನೇಹಿತರೆ. ಈ ದಿನ ಅದರಲ್ಲೂ ಕಾರ್ತಿಕ ಮಾಸದ ಕೊನೆಯ ದಿನ. ಈ ಕಾರ್ತಿಕ ಅಮಾವಾಸ್ಯೆ ಅಂದರೆ ತುಂಬ ವಿಶೇಷವಾದಂಥ ಅಮಾವಾಸ್ಯೆ. ಈ ಕಾರ್ತಿಕ ಮಾಸದ ಎಲ್ಲ ದಿನಗಳಿಗಿಂತ ಈ ಅಮಾವಾಸ್ಯೆಯ ದಿನ ತುಂಬ ವಿಶೇಷವಾದಂಥ ಶಕ್ತಿಯುತವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ನಿಮ್ಮ ಕಷ್ಟಗಳನ್ನು, ಕಾರ್ಪಣ್ಯಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಮನೆಯಲ್ಲಿ ಒಂದು ವಿಶೇಷವಾದಂತಹ ಒಂದು ಧೂಪವನ್ನು ಮಾಡಿಕೊಳ್ಬೇಕಾಗುತ್ತೆ, ಧೂಪವನ್ನು ಹಾಕ್ಕೊಳ್ಬೇಕಾಗುತ್ತೆ. ಈ ರೀತಿ ಧೂಪವನ್ನು ಹಾಕ್ಕೊಳ್ಳೋದ್ರಿಂದ ನಿಮ್ಮ ಮನೆಗೆ ಯಾವುದೇ ರೀತಿಯ ಕೆಟ್ಟ ಶಕ್ತಿಗಳು ಬಂದಿದ್ರೂ ಕೂಡ, ಯಾರೇ ಏನು ತೊಂದರೆ ತಾಪತ್ರಯಗಳನ್ನು ನಿಮ್ಮ ಮನೆಗೆ ಮಾಡಿದರೂ ಕೂಡ ಅವೆಲ್ಲವೂ ಕೂಡ ಸಂಪೂರ್ಣವಾಗಿ ನಿರ್ಮೂಲವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಕಾರ್ತಿಕ ಮಾಸ ಅಂತಂದ್ರೇ ಹಬ್ಬಗಳ ಮಾಸ ಅಂತಲೇ ಹೇಳ್ಬೋದು. ಪ್ರತಿದಿನ ಕೂಡ ಒಂದೊಂದು ದಿನ ಒಂದೊಂದು ರೀತಿಯ ವಿಶೇಷತೆಯನ್ನು ಹೊಂದಿದೆ ಅಂತಲೇ ಹೇಳಲಾಗುತ್ತೆ. ಈ ಒಂದು ಮಾಸದಲ್ಲಿ ಶಿವಪಾರ್ವತಿಯರ ಆರಾಧನೆ ಮಾಡಿದರೆ ಖಂಡಿತ ಅದೃಷ್ಟ ಒಲಿದು ಬರುತ್ತೆ. ಅದೇ ಪ್ರಕಾರದಲ್ಲಿ ಶಿವಕೇಶವರ ಆರಾಧನೆ, ಲಕ್ಷ್ಮೀನಾರಾಯಣರ ಆರಾಧನೆಯನ್ನು ಮಾಡೋದು ತುಂಬಾ ಒಳ್ಳೆಯ ಒಂದು ಅದ್ಭುತವಾದಂತಹ ಒಂದು ವಿಶೇಷವಾದ ಶಕ್ತಿಯನ್ನು ನಮಗೆ ತಂದು ಕೊಡುತ್ತೆ, ಅದೃಷ್ಟವನ್ನು ತಂದು ಕೊಡುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ನಂಬಿಕೆಯಿಂದ ನಾವು ಮಾಡುವಂಥ ವಿಧಿವಿಧಾನಗಳನ್ನು, ತಂತ್ರಸಾರಗಳನ್ನು ಮಾಡಿಕೊಳ್ಬೇಕಾಗುತ್ತೆ ಸ್ನೇಹಿತರೆ. ತಂತ್ರ ಪರಿಹಾರ ಶಾಸ್ತ್ರದಲ್ಲಿ ಸಾಕಷ್ಟು ಪರಿಹಾರಗಳನ್ನು ನಮ್ಮ ಎಲ್ಲ ಒಂದು ಕಷ್ಟಗಳಿಗೆ, ನಿತ್ಯ ಜೀವನದಲ್ಲಿ ಅನುಭವಿಸುವಂಥ ಒಂದಷ್ಟು ಕಷ್ಟಗಳಿಗೆ ಒಂದಷ್ಟು ಪರಿಹಾರಗಳನ್ನು ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದೇ ಪ್ರಕಾರದಲ್ಲಿ ಧೂಪವನ್ನು ಹಾಕುವಂತಹ ಒಂದು ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು ಧೂಪವನ್ನು ಹಾಕ್ಕೊಳ್ಳೋದ್ರಿಂದ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳು ಸಂಪೂರ್ಣವಾಗಿ ನಿರ್ಮೂಲವಾಗಿ, ದೈವಶಕ್ತಿ ನಮ್ಮ ಮನೆಯಲ್ಲಿ ತುಂಬಿ ತುಳುಕುತ್ತೆ, ನಮ್ಮ ಕಷ್ಟಗಳು ದೂರವಾಗ್ತವೆ, ಅದೃಷ್ಟ ಕೂಡಿ ಬರುತ್ತೆ. ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ಅದರಿಂದ ನಾವು ಹೊರ ಬರ್ಬೋದು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ.
ಕೆಲವೊಮ್ಮೆ ಏನಾಗುತ್ತೆ ಅಂದರೆ, ಯಾರೋ ಏನೋ ನಮ್ಮ ಮೇಲೆ ಒಂದು ಕೆಟ್ಟ ದೃಷ್ಟಿ ಇಡುವಂಥದ್ದು, ಚೆನ್ನಾಗಿದ್ದಾರಲ್ಲ, ಚೆನ್ನಾಗಿ ಬದುಕ್ತಾ ಇದ್ದಾರಲ್ಲ, ಇವ್ರ ಮನೆ ಚೆನ್ನಾಗಿದೆ, ಇವ್ರ ಕುಟುಂಬದಲ್ಲಿ ನೆಮ್ಮದಿ ಇದೆ, ಏನಾದರೂ ಮಾಡಿ ಇವರ ಕುಟುಂಬ ನೆಮ್ಮದಿ ಹಾಳು ಮಾಡಬೇಕು, ಇವ್ರು ಚೆನ್ನಾಗಿರೋದು ನೋಡಿ ನಮ್ಗೆ ಸಹಿಸೋಕ್ಕಾಗ್ತಲ್ಲ ಅಂತ ಒಂದಷ್ಟು ಜನ ನಮ್ಮ ಮೇಲೆ ದೂಷಣಗಳು ಮಾಡುವುದು, ಶಾಪ ಹಾಕೋದು, ಮಾಟ ಮಂತ್ರಗಳನ್ನು ಮಾಡುವುದು, ಕಣ್ಣು ದೃಷ್ಟಿಗಳನ್ನು ಹಾಕುವುದು, ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಶತ್ರುಗಳು, ಹೊರಶತ್ರುಗಳು, ಒಳಶತ್ರುಗಳು, ಹಿತಶತ್ರುಗಳು ನಮಗೆ ಕಾಡ್ತಾ ಇರ್ತಾರೆ ಕೆಲವರು. ಈ ರೀತಿ ಆದಂಥ ಸಂದರ್ಭದಲ್ಲಿ ನಮಗೆ ಚೆನ್ನಾಗಿರುವಂಥ ಕುಟುಂಬದಲ್ಲಿ ಅಲ್ಲೋಲ ಕಲ್ಲೋಲಗಳ ಆಗೋಕ್ಕೆ ಶುರುವಾಗುತ್ತೆ, ಕಷ್ಟಗಳು ಬರೋದಕ್ಕೆ ಶುರುವಾಗುತ್ತೆ, ಹಣಕಾಸಿನ ಸಮಸ್ಯೆಗಳು ಬರೋದಕ್ಕೆ ಶುರುವಾಗುತ್ತೆ, ವ್ಯವಹಾರಗಳಲ್ಲಿ ಕುಂಠಿತವಾಗೋದಕ್ಕೆ ಶುರುವಾಗುತ್ತೆ. ಏನೇನೋ ನೀವು ಪ್ರಯತ್ನ ಪಟ್ಟು ಮೇಲೆ ಬರೋದಕ್ಕೆ ಪ್ರಯತ್ನ ಮಾಡಿದರೂ ಕೂಡ ಅಲ್ಲಿ ಅಲ್ಲಿ ನಿಮಗೆ ಏನಾದರೂ ಒಂದೊಂದು ಸಮಸ್ಯೆಗಳು ಬಂದು ನಿಮಗೆ ತೊಂದರೆಗಳು ಅನುಭವಿಸುವಂತಾಗುತ್ತೆ. ಈ ರೀತಿ ಆದಂಥ ಸಂದರ್ಭದಲ್ಲಿ ಕೆಲವೊಂದು ಮುಂಜಾಗ್ರತಾ ಕ್ರಮಗಳನ್ನು ನಾವು ವಹಿಸಬೇಕಾಗುತ್ತೆ. ಸ್ನೇಹಿತರೆ, ನಾನು ತಿಳಿಸ್ಕೊಡುವಂತಹ ಈ ಒಂದು ಧೂಪವನ್ನು ನೀವು 3 ದಿನಕ್ಕೊಮ್ಮೆ ಆದರೂ ಹಾಕೋಬೋದು ಅಥವಾ ವಾರಕ್ಕೊಮ್ಮೆ ಆದರೂ ಹಾಕೋಬೋದು. ಅದ್ಯಾವುದು ನಿಮಗೆ ಸಾಧ್ಯ ಆಗದೋದ್ರೂ ತಪ್ಪದೆ ಅಮಾವಾಸ್ಯೆ ಪೌರ್ಣಮಿಗೆ ಇದು ಧೂಪವನ್ನು ಹಾಕ್ಕೊಂಡು ನೋಡಿ, ಮನೆಯಲ್ಲಿ ವಿಶೇಷವಾದಂತಹ ರೀತಿಯಲ್ಲಿ ಬದಲಾವಣೆಗಳಾಗ್ತಾ ಹೋಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಮನೆಯಲ್ಲಿ ದೈವಶಕ್ತಿ ತಾಂಡವವಾಡುತ್ತೆ, ನಿಮ್ಮ ಕಷ್ಟಗಳೆಲ್ಲ ಸಂಪೂರ್ಣವಾಗಿ ದೂರವಾಗ್ತಾ ಹೋಗುತ್ತೆ, ಹಣಕಾಸಿನ ಒಂದು ಅಭಿವೃದ್ಧಿ ಆಗ್ತಾ ಹೋಗುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗೋದಕ್ಕೆ ಶುರುವಾಗುತ್ತೆ. ನೀವು ಅದರ ಬದಲಾವಣೆಯನ್ನು ನೀವು ಗಮನಿಸ್ತಾ ಖಂಡಿತವಾಗಿ ನಂಬಿಕೆಯಿಂದ ಈ ಒಂದು ತಂತ್ರವನ್ನು ನೀವು ಮಾಡ್ಕೊತ ಹೋಗ್ತೀರಾ. ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ನಾನಾ ಪರಿಹಾರಗಳೆಲ್ಲವನ್ನ ಕೂಡ ಸಾಕಷ್ಟು ಜನರು ಈ ತಂತ್ರಗಳನ್ನು ನಂಬಿಕೆಯಿಂದ ಮಾಡಿಕೊಂಡು ಅದರಿಂದ ಫಲಗಳನ್ನು ಅನುಭವಿಸಿ ತಮ್ಮ ಕುಟುಂಬ ವರ್ಗದಲ್ಲಿ ಏಳಿಗೆಗಳನ್ನು ಕಂಡುಕೊಂಡಿದ್ದಾರೆ. ಸಾಕಷ್ಟು ಜನರು ಈ ಒಂದು ತಂತ್ರವನ್ನು ಮಾಡ್ತಾನೆ ಇರ್ತಾರೆ. ಇದು ಇವತ್ತಿಂದ ಬಂದಿರುವಂಥ ತಂತ್ರಗಳಂತೂ ಖಂಡಿತವಲ್ಲ. ಅನಾದಿ ಕಾಲದಿಂದ ನಮ್ಮ ಗುರು ಹಿರಿಯರು, ಪೂರ್ವಿಕರು ಇದನ್ನೆಲ್ಲ ಆಚರಿಸಿ ಅದರಿಂದ ಉತ್ತಮ ಫಲಿತಾಂಶಗಳನ್ನು ಪಡೆದ ನಂತರವಷ್ಟೇ ಈ ರೀತಿ ಪರಿಹಾರ ಶಾಸ್ತ್ರಗಳ ಮುಖಾಂತರವಾಗಿ ಮುಂದಿನ ಪೀಳಿಗೆಗಳಿಗೆ ಅದನ್ನು ತಿಳಿಸ್ಕೊಡ್ತಾ ಬಂದಿದ್ದಾರೆ. ಸ್ನೇಹಿತರೆ, ಯಾವಾಗಲೂ ನಾವು ನಂಬಿಕೆಯಿಂದ ಅದರ ಜೊತೆಗೆ ಭಕ್ತಿ ಮತ್ತು ಶ್ರದ್ಧೆಯಿಂದ ಮಾಡುವಂಥ ಕೆಲಸದಲ್ಲಿ ಶ್ರದ್ಧೆಯಿಂದ ಮಾಡಬೇಕಾಗತ್ತೆ. ಈ ಕೆಟ್ಟ ಶಕ್ತಿಗಳು ಮನೆಯೊಳಗೆ ಯಾವ ರೀತಿ ಬರ್ತವೆ ಅಂದರೆ, ಎಲ್ಲಾದರೂ ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಏನಾದರೂ ಒಂದು ತುಣಿದ್ಕೊಂಡು ಬಂದಿರ್ತೀವಿ, ಯಾವುದಾದ್ರೂ ದುಷ್ಟಶಕ್ತಿಗಳು ನಮ್ಮ ಹಿಂದೆನೇ ಬರುವಂಥದ್ದು ಇರುತ್ತೆ. ಸಮಯ ಸರಿ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ನಾವು ಹೊರ ಹೋದಂಥ ಸಂದರ್ಭದಲ್ಲಿ ಈ ರೀತಿ ಆಗುವಂಥದ್ದು. ಹಾಗೆ ಈ ಕೆಟ್ಟ ಶಕ್ತಿಗಳು ಸಾಮಾನ್ಯವಾಗಿ ರಾತ್ರಿ ಸಮಯದಲ್ಲೇ ಮನೆಗೆ ಬರೋದ್ರಿಂದ ಈ ರಾತ್ರಿ ಸಮಯದಲ್ಲಿ ನಾವು ಈ ಒಂದು ತಂತ್ರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಿಂದೆ ನಮ್ಮ ಗುರು ಹಿರಿಯರು ಮನೆ ಒಳಗಡೆ ಬರುವ ಮುಂಚೆ ಕೈಕಾಲುಗಳನ್ನ ತೊಳೆದುಕೊಂಡು ಒಳಗಡೆ ಬರ್ತಾ ಇದ್ರು. ಬಟ್ ಇತ್ತೀಚಿನ ದಿನಗಳಲ್ಲಿ ಅದ್ಯಾವುದು ಕೂಡ ನಾವು ಆಚರಣೆಯಲ್ಲಿ ಇಟ್ಕೊಂಡಿಲ್ಲ. ಸೀದಾ ಒಳಗಡೆ ಬಂದ್ಬಿಡ್ತೀವಿ, ನಮ್ಮ ಜೊತೆಗೇನೆ ಆ ಕೆಟ್ಟ ಶಕ್ತಿಗಳನ್ನ ಕೂಡ ಕರೆದುಕೊಂಡು ಬಂದ್ಬಿಡ್ತೀವಿ. ಈ ರೀತಿ ಮಾಡೋದ್ರಿಂದ ಆ ಮನೆ ಒಳಗಡೆ ಕೆಟ್ಟ ಶಕ್ತಿಗಳು ಹೆಚ್ಚಾಗ್ತಾ ಹೋಗ್ತಾ ಹೋಗ್ತಾ ಕುಟುಂಬ ವರ್ಗದಲ್ಲಿ ನೆಮ್ಮದಿಗಳು ಕುಂಠಿತವಾಗ್ತಾ ಹೋಗುತ್ತೆ, ಅಭಿವೃದ್ಧಿಗಳು ಕುಂಠಿತವಾಗ್ತಾ ಹೋಗುತ್ತೆ. ಈ ರೀತಿ ಆಗೋದನ್ನು ನಾವು ತಡಿಬೇಕು. ನಮ್ಮ ಕುಟುಂಬ ವರ್ಗದಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಯೂರಬೇಕು. ಯಾವುದೇ ರೀತಿಯ ಸಮಸ್ಯೆಗಳಿಲ್ಲದೆ ನೆಮ್ಮದಿಯುತವಾದಂತಹ ಒಂದು ಜೀವನವನ್ನು ಸಾಗಿಸ್ಬೇಕು ಅಂತಂದರೆ ಆವಾಗವಾಗ ನಾನು ತಿಳಿಸ್ಕೊಡುವಂತಹ ಈ ರೀತಿಯ ಧೂಪಗಳನ್ನು ಮನೆಯಲ್ಲಿ ಹಾಕೊಳ್ಳಿ ಸ್ನೇಹಿತರೆ. ಈ ಒಂದು ಧೂಪ ಹಾಕೋದ್ರಿಂದ ಖಂಡಿತ ನಿಮ್ಮ ಮನೆಯಲ್ಲಿ ಏಳಿಗೆಗಳಾಗ್ತಾ ಹೋಗುತ್ತೆ ಸ್ನೇಹಿತರೆ. ನೀವು ಮಾಡ್ಕೋಬೇಕಾಗಿರೋದಿಷ್ಟೇ ಸ್ನೇಹಿತರೆ. ಈ ದಿನ ಒಂದು ಮಣ್ಣಿನ ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ. ಒಂದು ಮಣ್ಣಿನ ಪ್ಲೇಟನ್ನಾದರೂ ತೆಗೆದುಕೊಳ್ಳಿ, ಅಥವಾ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಹಿತ್ತಾಳೆ ಪ್ಲೇಟ್ ಇದ್ದರೂ ಕೂಡ ಅದನ್ನು ಕೂಡ ತೆಗೆದುಕೊಳ್ಬಹುದು. ಈ ಒಂದು ಪ್ಲೇಟ್ನಲ್ಲಿ ನೀವು ಸ್ವಲ್ಪ ಈ ಪಲಾವ್ ಎಲೆ, ಬಿರಿಯಾನಿ ಎಲೆ ಅಂತ ಹೇಳ್ತೀವಿ, ಬೇಲೀಫ್ ಅಂತ ಏನು ಹೇಳ್ತೀವಿ, ಅದನ್ನು ಒಂದು 2ರಿಂದ 3 ಬೇಲೀಫನ್ನು ನೀವು ತೆಗೆದುಕೊಳ್ಳಿ. ಅನಂತರವಾಗಿ ಒಂದು 6ರಿಂದ 7ರಷ್ಟು ಲವಂಗವನ್ನು ತೆಗೆದುಕೊಳ್ಳಿ. 1ರಿಂದ 2 ಬಿಲ್ಲೆ ಕರ್ಪೂರವನ್ನು ತೆಗೆದುಕೊಂಡು ಇದನ್ನು ನೀವು ಹಚ್ಚಬೇಕಾಗುತ್ತೆ. ಅಂದರೆ ಆ ಪಲಾವ್ ಎಲೆ ಲವಂಗದ ಮೇಲೆ ಕರ್ಪೂರವನ್ನು ಇಟ್ಟು ಹಚ್ಬಿಡಿ. ಹಚ್ಚಿ ಅದು ಉರಿದ ನಂತರ ಅದನ್ನು ಆಫ್ ಮಾಡಿಬಿಡಿ. ಆಫ್ ಮಾಡಿದ ಮೇಲೆ ಒಂದು ರೀತಿಯ ಹೊಗೆ ಕ್ರಿಯೇಟ್ ಆಗುತ್ತೆ. ಈ ಹೊಗೆಯನ್ನು ನಿಮ್ಮ ಮನೆಯ ಮೂಲೆ ಮೂಲೆಗಳಿಗೂ ಕೂಡ ನೀವು ತೆಗೆದುಕೊಂಡೋಗಿ ಧೂಪವನ್ನು ಹಾಕಬೇಕಾಗತ್ತೆ. ಅಮಾವಾಸ್ಯೆಯ ದಿನ, ಪೌರ್ಣಮಿಯ ದಿನ ಈ ರೀತಿ ಧೂಪವನ್ನು ಹಾಕ್ಕೊಳ್ತಾ ಹೋಗಿ. 3 ದಿನಕ್ಕೊಮ್ಮೆ ಆದರೂ ಹಾಕೋಬೋದು. ಮನೆಯಲ್ಲಿರುವಂತಹ ನೆಗೆಟಿವಿಟಿ ಸಂಪೂರ್ಣವಾಗಿ ನಿವಾರಣೆಯಾಗಿ ಮನೆಯಲ್ಲಿ ಅಭಿವೃದ್ಧಿಯನ್ನು ನೀವು ನೋಡ್ಕೊಳ್ತಾ ಹೋಗ್ತೀರಾ, ಕುಟುಂಬದಲ್ಲಿ ಸೌಖ್ಯವನ್ನು ನೋಡ್ಕೊಳ್ತಾ ಹೋಗ್ತೀರಾ. ಖಂಡಿತವಾಗಿ ಎಲ್ಲದೂ ಕೂಡ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಅದೇ ಪ್ರಕಾರದಲ್ಲಿ ಇನ್ನೊಂದು ರೀತಿಯ ಧೂಪವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದೇ ರೀತಿಯ ಒಂದು ಮಣ್ಣಿನ ಪಾತ್ರೆ ಆಗಿರಲಿ, ಒಂದು ಹಿತ್ತಾಳೆಯ ಒಂದು ಪಾತ್ರೆ ಪ್ಲೇಟ್ ಆಗಿರಲಿ ತೆಗೆದುಕೊಳ್ಳಿ. ಬೇವಿನ ಒಂದು ಸೊಪ್ಪು, ಒಂದು ಒಣಗಿದ ಬೇವಿನ ಸೊಪ್ಪನ್ನು ತೆಗೆದುಕೊಂಡು ಆ ಬೇವಿನ ಸೊಪ್ಪಿನ ಒಳಗಡೆ ಎರಡೇ ಎರಡು ಲವಂಗವನ್ನು ಹಾಕಿ ಒಂದೇ ಒಂದು ಬಿಳೆ ಕರ್ಪೂರವನ್ನು ಹಾಕಿ ಉರಿಸಿ ಅದನ್ನು ಆರಿಸ್ಬೇಕಾಗುತ್ತೆ. ಆರಿಸಿದ ನಂತರ ಅದರಲ್ಲೂ ಕೂಡ ಒಂದು ರೀತಿಯ ಹೊಗೆ ಬರುತ್ತೆ. ಆ ಹೊಗೆಯನ್ನು ಸಂಪೂರ್ಣವಾಗಿ ನಿಮ್ಮ ಮನೆಯ ಮೂಲೆ ಮೂಲೆಗಳಿಗೂ ತೆಗೆದುಕೊಂಡು ಹೋಗಿ ಉರಿಸ್ಬೇಕಾಗತ್ತೆ. ಅದನ್ನು ಉರಿಸ್ಬಿಟ್ಟು, ಅಂದರೆ ಅದು ಸುತ್ತಾಡ್ಬಿಟ್ಟು ಆ ಹೊಗೆ ಎಲ್ಲ ಕಡೆ ಓಡಾಡೋ ಥರ ಮಾಡಿಬಿಟ್ಟು ಒಂದು ಕಡೆ ಇಟ್ಬಿಡಿ. ಇದೆರಡೂ ಕೂಡ ಒಂದು ಧೂಪವನ್ನು ಹಾಕುವ ರೀತಿ ಈ ರೀತಿ ಧೂಪಗಳನ್ನು ಹಾಕಿ ಅನಂತರವಾಗಿ ಎಲ್ಲ ಸಂಪೂರ್ಣವಾಗಿ ಹೊಗೆ ಎಲ್ಲ ಹೋದ ನಂತರ ಅದನ್ನು ತೆಗೆದುಕೊಂಡೋಗಿ ಹೊರಗಡೆ ಯಾವುದಾದ್ರೂ ಡ್ರೈನೇಜ್ಗಾಗಲಿ ಅಥವಾ ಎಲ್ಲಾದರೂ ಸ್ವಲ್ಪ ದೂರಕ್ಕೆ ಅದನ್ನು ಬಿಸಾಕ್ಬಿಡಿ. ಅಷ್ಟೇ ಮಾಡಬೇಕಾಗಿರೋದು ಸ್ನೇಹಿತರೆ. ಇಷ್ಟನ್ನ ನೀವು ಮಾಡ್ಕೊತ ಬನ್ನಿ, ಖಂಡಿತ ನಿಮಗೆ ಈ ಒಂದು ಪಲಾವ್ ಎಲೆ ಹಾಗೆ ಲವಂಗ ಮತ್ತು ಕರ್ಪೂರದಿಂದ ಮಾಡ್ಕೊಳ್ಳುವಂತಹ ಒಂದು ಧೂಪವಾಗಿರ್ಬೋದು ಅಥವಾ ಈ ಒಂದು ಬೇವಿನ ಎಲೆಯಿಂದ ಮಾಡಿಕೊಳ್ಳುವಂತಹ ಒಂದು ಧೂಪವಾಗಿರ್ಬೋದು, ಅದ್ಭುತವಾದಂಥ ಫಲಿತಾಂಶವನ್ನು ಕೊಡುತ್ತೆ. ಮನೆಯಲ್ಲಿ ಎಂತಹದ್ದೇ ಒಂದು ದಾರಿದ್ರ್ಯ ದುಷ್ಟಶಕ್ತಿಗಳು ಏನೇ ಇದ್ರೂ ಕೂಡ ಮನೆಯೊಳಗೆ ಇರೋದಕ್ಕೆ ಬಿಡಲ್ಲ, ಮನೆಯಿಂದ ಹೊರ ಹಾಕ್ಬಿಡುತ್ತೆ. ಅಷ್ಟು ಶಕ್ತಿಯುತವಾದಂಥದ್ದು ಇದು. ಯಾವುದೇ ಕಾರಣಕ್ಕೂ ನೀವು ಬೆಳಗ್ಗೆ ಮಾಡ್ಕೊಳ್ಳುವಂಥದ್ದಲ್ಲ, ಸಾಯಂಕಾಲ 6 ಗಂಟೆ ನಂತರವೇ ಮಾಡ್ಕೋಬೇಕು. ಯಾಕಂದರೆ ರಾತ್ರಿ ಸಮಯದಲ್ಲೇ ಕೆಟ್ಟ ಶಕ್ತಿಗಳು ಮನೆಗೆ ಆವಾಹನೆ ಆಗುವಂಥದ್ದು. ಕೆಟ್ಟ ಶಕ್ತಿಗಳ ಆರ್ಭಟ ರಾತ್ರಿ ಸಮಯದಲ್ಲೇ ಇರುತ್ತೆ. ಈ ರಾತ್ರಿ ಸಮಯದಲ್ಲೇ ನಾವು ಇದನ್ನು ಮಾಡ್ಕೊಳ್ಳೋದ್ರಿಂದ ಅವೆಲ್ಲವೂ ಕೂಡ ಮನೆಯಿಂದ ಹೊರಗಡೆ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಇದನ್ನು ಮಿಸ್ ಮಾಡದೆ ಈ ದಿನ ಅದ್ಭುತವಾದಂತಹ ದಿನ, ತಂತ್ರಶಕ್ತಿಗಳನ್ನು ಆವಾಹನೆ ಮಾಡಿಕೊಳ್ಳುವಂತಹ ದಿನ, ಎಂತಹದೇ ಕಷ್ಟಗಳನ್ನು ನಾವು ಕಾರ್ಪಣ್ಯಗಳನ್ನು ದೂರ ಮಾಡಿಕೊಳ್ಳುವಂತಹ ಅದ್ಭುತವಾದಂತಹ ದಿನ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ಒಂದು ಅದ್ಭುತವಾದಂಥ ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿರುವಂಥ ಸಮಸ್ಯೆಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಅಷ್ಟೈಶ್ವರ್ಯ ಪ್ರಾಪ್ತಿ ಆಗುತ್ತೆ, ನೆಮ್ಮದಿ, ಮುಖ್ಯವಾಗಿ ಮನೆಯಲ್ಲಿ ನೆಮ್ಮದಿ ಶಾಂತಿ ನೆಲೆಯೂರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೆ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ ಅಂತಾನೆ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.